ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಮಸ್ತಾಗಿ ಟೇಸ್ಟಿಯಾಗಿ ಹುಂಚಿ ಪಲ್ಯ ಚಟ್ನಿನ ಮಾಡಿ ತೋರಿಸ್ತೀನಿ ರೀ. ಇದು ಅಂತೂ ಇಷ್ಟು ಮಸ್ತ್ ಆಗುತ್ತಲ್ರಿ ರೆಸಿಪಿ, ನೀವು ಒಂದ್ಸಲ ಮಾಡ್ಕೊಂಡು ತಿಂದ್ಬಿಟ್ರೆ ಸಖತ್ ಇಷ್ಟ ಆಗುತ್ತೆ ರೀ. ಯಾವತ್ತೂ ನೋಡಿಲ್ಲ ಅನ್ಸುತ್ತೆ ಮತ್ತು ಮಾಡಿಲ್ಲ ಅನ್ಸುತ್ತೆ ರೀ. ಅದು ಮಾಡಿಬಿಟ್ಟು ಇವತ್ತು ಆ ರೆಸಿಪಿ ಹೇಳ್ಕೊಡ್ತೀನಿ ರೀ. ನೀವು ಖಂಡಿತ ಟ್ರೈ ಮಾಡಿರಿ, ಭಾಳ ಮಸ್ತ್ ಆಗುತ್ತೆ ಮತ್ತು ಇಷ್ಟನೂ ಆಗುತ್ತೆ. ಎಲ್ಲಿ ನೋಡಿಲ್ಲ ಎಲ್ಲಿ ಮಾಡಿಲ್ಲ ಅಂತ ರೆಸಿಪಿನ ಇವತ್ತು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಅಕಸ್ಮಾತ್ ನೀವು ನೋಡಿದರೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿರಿ, ಮತ್ತು ಮಾಡಿದ್ರೂ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿರಿ. ನಾನು ಫಸ್ಟಿಗೆ ಈ ಕಡೆ ಒಂದು ಸೈಡ ಬೀಟ್ರೂಟ್ ಪಲ್ಯ ಮತ್ತು ಒಂದು ಸೈಡ ಚಟ್ನಿ ಮಾಡ್ಕೊತೀನಿ ರೀ. ಅದಕ್ಕೆ ಬೇಕಾಗಿದ್ದು ರೆಡಿ ಮಾಡ್ಕೊತೀನಿ. ಈಗ ಚಟ್ನಿಗೆ ನನಗೆ ಸ್ವಲ್ಪ ಶೇಂಗಾ ಬೇಕಾಗಿದ್ದು ರೀ, ಅಂದ್ರೆ ಅದಕ್ಕೆ ಹಾಕಾಕ ಅದಕ್ಕೆ ಸ್ವಲ್ಪ ಶೇಂಗಾ ಹುರ್ಯಾಕೆ ಇಟ್ಟಿದ್ದೀನಿ. ಅಂದರೆ ಉಳ್ಳಾಗಡ್ಡಿ ಅದು ಕಟ್ ಮಾಡ್ಕೊಂಡ್ಬಿಡ್ತೀನಿ ರೀ. ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕಬೇಕಾಗುತ್ತೆ. ಮತ್ತು ಬೀಟ್ರೂಟ್ ಪಲ್ಯಕ್ಕೂ ಬೇಕಲ್ರಿ. ಬೀಟ್ರೂಟ್ ಪಲ್ಯ ರೆಸಿಪಿ ಆಲ್ರೆಡಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ ರೀ. ಬೀಟ್ರೂಟ್ ಪಲ್ಯದ ರೆಸಿಪಿ ಶೇರ್ ಮಾಡ್ಕೊಳಕ್ಕೆ ಹೋಗಲ್ಲ, ಆದ್ರೆ ಹುಂಚಿ ಪಲ್ಯ ಚಟ್ನಿನ ರೆಸಿಪಿ ಶೇರ್ ಮಾಡ್ಕೊತೀನಿ ರೀ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಟ್ರೈ ಮಾಡಿಬಿಟ್ಟು ಹೆಂಗಾಗಿತ್ತು ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಫಸ್ಟಿಗೆ ನಾನು ಶೇಂಗಾ ಹುರ್ಕೊಂಡ್ಬಿಟ್ಟು ಉಳ್ಳಾಗಡ್ಡಿ ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊತೀನಿ ಈ ಕಡೆ ರೀ. ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡ್ಕೋಬೇಕ್ರಿ, ಭಾಳ ಸಣ್ಣನ ಮಾಡೋದು ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡ್ಕೋದು, ಸ್ವಲ್ಪ ದಪ್ಪ ಕಟ್ ಮಾಡ್ಕೊಂಡೆ ಇಟ್ಕೋಬೇಕ್ರಿ. ಅದು ಹುರ್ಕೋಬೇಕಾಗುತ್ತೆ, ಹಿಂಗಾಗಿ ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡಿಕೊಂಡೆ ಇಟ್ಕೊಂಡಿದ್ದೀನಿ ರೀ. ಮೆಣಸಿನ್ಕಾಯಿನೂ ಅಷ್ಟೇ ಮತ್ತು ಉಳ್ಳಾಗಡ್ಡಿನೂ ಅಷ್ಟೇ ರೀ. ಈಗ ಶೇಂಗಾ ಹುರಿದಾವ ನೋಡಿರಿ, ತೊಗೊಂಬಿಡ್ತೀನಿ. ಅದ ಬಾಣಲಿ ಒಳಗೆ ನಾನು ಬೀಟ್ರೂಟ್ ಪಲ್ಯ ಮಾಡಕ್ಕೆ ಇಡ್ತೀನಿ ರೀ. ಫಸ್ಟಿಗೆ ಬೀಟ್ರೂಟ್ ಪಲ್ಯ ಮಾಡಕ್ಕೆ ಇಟ್ಬಿಟ್ಟು ಆಮೇಲೆ ಚಟ್ನಿಗೆ ರೆಡಿ ಮಾಡ್ಕೊತೀನಿ. ಯಾಕಂದ್ರೆ ಇದು ಬೀಟ್ರೂಟ್ ಪಲ್ಯ ಬೆನ್ಯಾಕ್ರಿ ಸ್ವಲ್ಪ ಟೈಮ್ ಹಿಡಿತೈತಿ, ನೀರು ಗೀರು ಏನೂ ಹಾಕಂಗಿಲ್ಲಲ್ರಿ. ಹಿಂಗಾಗ್ಬಿಟ್ಟು ಸ್ವಲ್ಪ ಟೈಮ್ ಹಿಡಿತೈತಿ, ಸಾವಕಾಶ ಬೆನ್ಸ್ಕೋಬೇಕಾಗುತ್ತೆ ಅದು ನೀರು ಹಾಕ್ಲಾರ್ದೇನೆ ಹಾಗೆ, ಅವಾಗ ಅದು ಮಸ್ತ್ ಆಗುತ್ತೆ. ಈ ಕಡೆ ನಾನು ಹುಂಚಿ ಪಲ್ಯ ಚಟ್ನಿ ಮಾಡಾಕ್ರಿ ತವಿ ಕಾಸಕ್ಕೆ ಇಟ್ಟಿದ್ದೀನಿ. ಆ ತವಿ ಒಳಗೆ ನಾನು ಸ್ವಲ್ಪ ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಹಾಕಿ ಹುರ್ಕೊತೀನಿ ರೀ. ಹಿಂಗೆ ಈಚೆ ಕಡೆ ಬೀಟ್ರೂಟ್ ಪಲ್ಯಕ್ಕೂ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಫಸ್ಟಿಗೆ ತವಿ ಬಿಸಿ ಆಗೋ ಮಟ್ಟ ಈ ಕಡೆ ಸ್ವಲ್ಪ ಬೀಟ್ರೂಟ್ ಪಲ್ಯಕ್ಕೆ ಎಣ್ಣೆ ಕಾಸ್ಬಿಟ್ಟು ಜೀರಿಗೆ, ಸಾಸ್ಬಿ, ಕಡ್ಲೆಬೇಳೆ, ಉದ್ದಿನಬೇಳೆ ಎಲ್ಲ, ಕರ್ಬೇವಿನ ಸೊಪ್ಪೆಲ್ಲ ಹಾಕಿ ಹುರ್ಕೊಂಡು ಅದಕ್ಕೂ ರೆಡಿ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ ರೀ. ಒಟ್ಟು ಒಟ್ಟಿಗೆ ಎಲ್ಲ ಕೆಲಸ ಮಾಡೋದ್ರಿಂದ ಜಲ್ದಿ ಆಗುತ್ತೆ. ಮತ್ತು ತನ್ನೊಂದು ಸ್ಕೂಲ್ ಸ್ಟಾರ್ಟ್ ಸ್ಕೂಲಿಗೆ ಹೋಗ್ಬೇಕಲ್ರಿ, ಎಂಟೂವರೆ ಅಟ್ಟಿಗೆ ರೆಡಿ ಮಾಡಬೇಕಾಗುತ್ತೆ ಅಡುಗೆ. ಎಲ್ಲ ತಾಯಂದಿರಿಗೆ ಹಂಗೆ ನೋಡ್ರಿ, ಮಕ್ಕಳನ್ನ ಸ್ಕೂಲಿಗೆ ಕಳ್ಸೋ ಮಟ್ಟ ಇಷ್ಟು ಗಡಿಬಿಡಿ ಆಗುತ್ತಲ್ಲ, ಉಪವಾಸ ಹೋಗ್ತಾರಂಥೇಳಿ ಫುಲ್ ಗಡಿಬಿಡಿ ಮಾಡೋದಾಗ್ಬಿಡ್ತೈತಿ.
ಈಗ ಹುಂಚೆ ಹಣ್ಣಿನ ಹುಂಚಿ ಪಲ್ಯ ಚಟ್ನಿ ಮಾಡಾಕ್ರಿ. ನೀವು ಹುಂಚಿ ಪಲ್ಯ ನೋಡಿರೋ ಇಲ್ಲೋ ಗೊತ್ತಿಲ್ಲ ನನಗೆ, ಅದು ಇಂಗ್ಲೀಷ್ ಒಳಗೆ ಏನಂತಾರಂತ ಗೊತ್ತಿಲ್ಲ ರೀ. ನಮ್ಮ ಕಡೆ ಹುಂಚಿ ಪಲ್ಯ ಅಂತಾರೆ. ಪಾಲಕ್ ಮತ್ತು ಹುಂಚಿಕಾಯಿ ಪಲ್ಯ, ಹುಂಚಿ ಪಲ್ಯ ಹಾಕಿಬಿಟ್ಟು ಗರ್ಗಟ್ಟೆ ಥರ ಮಾಡ್ತೀವಲ್ರಿ, ಅದನ್ನೇ ಪಲ್ಯನ ಯೂಸ್ ಮಾಡಿಬಿಟ್ಟು ನಾನು ಇವತ್ತು ಚಟ್ನಿ ಮಾಡಿ ತೋರಿಸ್ತೀನಿ ರೀ. ಪುಂಡಿ ಪಲ್ಯ ಚಟ್ನಿ ಹೆಂಗಾಗುತ್ತಲ್ರಿ, ಸೇಮ್ ಅದಕ್ಕಿಂತ ರುಚಿ ಆಗುತ್ತೆ, ಮಸ್ತ್ ಆಗುತ್ತೆ ರೀ. ಸ್ವಲ್ಪ ಅದು ಇದು ಚಟ್ನಿ ಮಾಡಂದಾಗ ಸ್ವಲ್ಪ ಡಿಫ್ರೆಂಟಾಗಿ ಇರ್ತೈತಿ, ಬಟ್ ಪುಂಡಿ ಪಲ್ಯ ಚಟ್ನಿ ಮತ್ತು ಇದು ಟೇಸ್ಟ್ ಹಂಗೆ ಇರ್ತೈತೆ ರೀ. ಈಗ ನಾನು ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ರೀ, ಅವನ್ನ ಹುರ್ಕೊಂಡ್ಬಿಟ್ಟಿದ್ದೀನಿ. ನಮಗೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕೋಬೇಕ್ರಿ. ಖಾರ ಜಾಸ್ತಿ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಮೆಣಸಿನ್ಕಾಯಿ ಹಾಕೋಬೇಕು, ಇಲ್ಲ ಕಮ್ಮಿ ಅಂದ್ರೆ ಸ್ವಲ್ಪ ಕಮ್ಮಿ ಮೆಣಸಿನ್ಕಾಯಿ ಹಾಕೊಂಡ್ಬಿಟ್ಟು ಹುರ್ಕೋಬೇಕು. ಮೆಣಸಿನ್ಕಾಯಿ ಸ್ವಲ್ಪ ಹುರ್ಕೊಂಡ್ಮೇಲೆ ಒಂದು ದೊಡ್ಡ ಸೈಜ್ದ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿದ್ದೆ ಅಲ್ರಿ, ಅದನ್ನು ಹಾಕಿದ್ದೀನಿ. ಸ್ವಲ್ಪ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ. ಆ ಕಡೆ ಮೆಣಸಿನ್ಕಾಯಿ ಹುರಿ ಮಟ್ಟ ರೀ, ಉಳ್ಳಾಗಡ್ಡಿ ಹುರಿ ಮಟ್ಟ. ಈ ಕಡೆ ನಾನು ಬೀಟ್ರೂಟ್ ಪಲ್ಯಕ್ಕೂ ರೆಡಿ ಮಾಡ್ಕೊಂಡ್ಬಿಡ್ತೀನಿ ನೋಡಿರಿ. ಆಲ್ರೆಡಿ ಬೀಟ್ರೂಟ್ ಪಲ್ಯ ಎಲ್ಲ ಹಾಕಿದ್ದೀನಿ. ಬೀಟ್ರೂಟ್ನ ಕಟ್ ಮಾಡಿ ಹಾಕಿಬಿಟ್ಟು ತಿರುವಾಡ್ಬಿಟ್ಟು ಮುಚ್ಚಿಟ್ಬಿಟ್ರೆ ಆಯ್ತು ರೀ. ಯಾವಾಗಲೂ ಬೀಟ್ರೂಟ್ ಪಲ್ಯ ಮಾಡಬೇಕಾದ್ರೆ ಸಣ್ಣ ಕಟ್ ಮಾಡಿಬಿಟ್ಟು ಮಾಡ್ಬೇಕ್ರಿ, ತುರಿದ್ಬಿಟ್ಟು ಮಾಡೋಕೆ ಹೋಗಬಾರ್ದು. ನೀವು ಒಂದ್ಸಲ ಟ್ರೈ ಮಾಡಿರಿ, ಹೆರ್ಚ್ಬಿಟ್ಟು ಮಾಡ್ತಿರಲ್ಲ ಆ ಥರ ಬಿಟ್ಟು ಈ ರೀತಿ ಸಣ್ಣ ಕಟ್ ಮಾಡಿಬಿಟ್ಟು ಮಾಡಿಬಿಟ್ರೆ ಮಾಡಿಬಿಟ್ರೆ ಭಾಳ ಮಸ್ತ್ ಆಗುತ್ತೆ ರೀ ಪಲ್ಯ. ಮಕ್ಕಳಿಗಂತೂ ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗ್ತೈತ್ರಿ. ಈಗ ಉಳ್ಳಾಗ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಹಾಕಿದ್ದೀವಲ್ರಿ, ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಚಲೋತ್ನಾಗ ಹುರ್ಕೊಳ್ಳೋಣ. ಈಗ ಹುರಿದಾವ ನೋಡ್ರಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತೀನಿ. ಲಾಸ್ಟಿಗೆ ಹಾಕ್ಬೇಕ್ರಿ ಬೆಳ್ಳುಳ್ಳಿ. ಫಸ್ಟ್ ಹಾಕಿಬಿಟ್ರೆ ಜಾಸ್ತಿ ಹುರಿದು ಬಿಡ್ತಾವಲ್ಲ, ಅದು ಬೆಳ್ಳುಳ್ಳಿ ಸ್ಮೆಲ್ ಎಲ್ಲ ಹೋಗ್ಬಿಡ್ತೈತಿ. ಲಾಸ್ಟಿಗೆ ಹಾಕಿಬಿಟ್ಟು ಸ್ವಲ್ಪ ಹುರ್ಕೊಂಡ್ಬಿಟ್ಟು ತಗೋಬೇಕಾಗುತ್ತೆ. ಈಗ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹುರಿದಾವಲ್ರಿ, ಎತ್ತಿ ಇಟ್ಕೊಂಬಿಡೋಣ. ಆಮೇಲೆ ಹುಂಚಿಕಾಯಿ ಪಲ್ಯ ಹುರ್ಕೋಬೇಕ್ರಿ. ಈ ಕಡೆ ಹಾಗೆ ಬೀಟ್ರೂಟ್ ಪಲ್ಯನೂ ಮಿಕ್ಸ್ ಮಾಡ್ಕೊಂಡು ಇಟ್ಕೋಬೇಕ್ರಿ ಅವಾಗವಾಗ. ಅದು ಹಂಗೆ ಬಿಟ್ಬಿಟ್ರೆ ಕೆಳಗೆ ಹತ್ತುತ್ತಲ್ರಿ, ಹೊತ್ತೈತಿ. ಹಿಂಗಾಗ್ಬಿಟ್ಟು ಮಿಕ್ಸ್ ಮಾಡ್ಕೊಂಡು ಮತ್ತೆ ಮುಚ್ಚಿಡೋದು. ಈಗ ಉಳ್ಳಾಗಡ್ಡಿ ತೊಗೊಂಬಿಡ್ತೀನಿ ರೀ ಪ್ಲೇಟಿಗೆ ತೊಗೊಂಬಿಟ್ಟು ಅದೇ ತವಿಗೆ ನಾನು ಹುಂಚಿಕಾಯಿ ಹುಂಚಿಕಾಯಿ ಪಲ್ಯ ಅಂತೀವಿ ನಾವು. ಹುಂಚಿ ಹಣ್ಣು ಪಲ್ಯ ಅಂತಾರೋ ಹುಂಚಿ ಪಲ್ಯ ಅಂತಾರೋ ನನಗೆ ಅಷ್ಟೊಂದು ಗೊತ್ತಿಲ್ಲ ರೀ, ನಾವು ಹುಂಚಿ ಪಲ್ಯನೇ ಅಂತೀವಿ. ಈ ರೀತಿ ಇರ್ತೈತೆ ನೋಡ್ರಿ ಅದು. ಅದನ್ನ ಸೋಸಿ ತೊಳೆದು ಇಟ್ಟಿದ್ದೆ ನಾನು. ಈಗ ತವಿಗೆ ಹಾಕಿಬಿಟ್ಟು ಹುರ್ಕೋಬೇಕ್ರಿ. ಅದು ಇಷ್ಟು ಕ್ವಾಂಟಿಟಿ ಒಳಗೆ ಇದ್ದಿದ್ದು ಒಂದು ಇಷ್ಟೇ ಇಷ್ಟ ಆಗುತ್ತೆ ರೀ, ಭಾಳ ಸ್ವಲ್ಪ ಆಗುತ್ತೆ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹುರ್ಕೋಬೇಕ್ರಿ. ಪುಂಡಿ ಪಲ್ಯ ಹೆಂಗೆ ಹುರ್ಕೊತೀವಲ್ಲ ಸೇಮ್ ಅದೇ ರೀತಿ ಹುರ್ಕೋಬೇಕು. ಬಟ್ ಇದು ಈ ರೀತಿ ಯಾರೂ ಟ್ರೈ ಮಾಡಿಲ್ಲ ಅನ್ಸುತ್ತೆ ನನ್ನ ನನಗೆ ತಿಳಿದ ಮಟ್ಟಿಗೆ ರೀ. ಒಂದ್ಸಲ ನೀವು ಟ್ರೈ ಮಾಡಿರಿ, ಭಾಳ ಮಸ್ತ್ ಆಗುತ್ತೆ. ನಾನು ಭಾಳ ಸಲ ಮಾಡಿದ್ದೀನಿ, ಒಂದು ನಾಲ್ಕೈದು ಸಲ ಮಾಡಿರ್ಬೇಕ್ರಿ. ಇವತ್ತು ನೆನಪಾಯಿತು, ಮತ್ತು ಹುಂಚಿಕಾಯಿ ಪಲ್ಯನೂ ಇತ್ತ, ಅದನ್ನ ರೆಸಿಪಿ ಶೇರ್ ಮಾಡ್ಕೊಂಡ್ರಾಯ್ತು ಅಂತ ಮಾಡಾಕತ್ತಿದ್ದೆ ಅಷ್ಟೇ ರೀ. ಈ ರೀತಿ ಒಂದು ಎರಡು ನಿಮಿಷ ಹುರ್ಕೊಂಬಿಟ್ರಾಯ್ತು, ಈ ರೀತಿ ಎಲ್ಲ ಮೆತ್ತಗೆ ಆಗ್ಬಿಡ್ತೈತಿ, ಫುಲ್ ಮ್ಯಾಶ್ ಆದಂಗೆ ಆಗ್ಬಿಡ್ತೈತಿ ರೀ ಅದು.
ಸ್ವಲ್ಪ ಮ್ಯಾಶ್ ಆದಮೇಲೆ ಒಂದು ಸ್ವಲ್ಪ ಹುರ್ಕೋಬೇಕ್ರಿ. ಅಂದ್ರೆ ನೀರಿನ ಅಂಶ ಎಲ್ಲ ಕಮ್ಮಿ ಆಗೋ ಮಟ್ಟ ಸ್ವಲ್ಪ ಹುರ್ಕೋಬೇಕು. ಒಂದು ಎರಡು ಮೂರು ನಿಮಿಷ ಹುರ್ಕೊಂಡ್ಬಿಟ್ಟು ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಡ್ಬೇಕ್ರಿ. ಈ ಕಡೆ ನಮ್ಮ ಬೀಟ್ರೂಟ್ ಪಲ್ಯನೂ ರೆಡಿ ಆಕತೈತಿ. ಬೀಟ್ರೂಟ್ ಕಲರ್ ನೋಡಿಬಿಟ್ರೆ ತಿನ್ಬೇಕು ಅನ್ಸುತ್ತೆ ರೀ, ಎಷ್ಟು ಮಸ್ತ್ ಬರ್ತೈತೆ ಅಲ್ರಿ ಕಲರ್. ನಂಗಂತೂ ಬೀಟ್ರೂಟ್ ಕಲರ್, ಕ್ಯಾರೆಟ್ ಕಲರ್ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ನ್ಯಾಚುರಲ್ ಕಲರ್ ಅಂದ್ರೆ ಇಷ್ಟ ಆಗುತ್ತಲ್ರಿ. ಈಗ ಬೀಟ್ರೂಟ್ ಪಲ್ಯ ಎಲ್ಲ ರೆಡಿ ಆಗೈತೆ. ಅದಕ್ಕೆ ಸ್ವಲ್ಪ ಶೇಂಗಾ ಪುಡಿ, ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಅಷ್ಟು ಹಾಕ್ಬೇಕ್ರಿ. ಇದನ್ನ ಸ್ವಲ್ಪ ಶೇಂಗಾ ಪುಡಿ ಹಾಕ್ತೀನಿ. ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇಟ್ಕೊತೀನಿ ರೀ. ನಾನು ಶೇಂಗಾ ಪುಡಿ ಹಾಕ್ತೀವಿ, ಒಬ್ಬೊಬ್ರು ಕಾಯಿ ಹಾಕ್ತಾರೆ. ಅಂದ್ರೆ ಹಸಿ ಕಾಯಿನ ತುರಿದ್ಬಿಟ್ಟು ಹಾಕಿದ್ರೂ ಮಸ್ತ್ ಆಗುತ್ತೆ ರೀ. ಈಗ ಬೀಟ್ರೂಟ್ ಪಲ್ಯ ರೆಡಿ ಮಾಡಿಟ್ಬಿಟ್ಟು ಹುಂಚೆಹಣ್ಣಿನ ಚಟ್ನಿನ ಮಾಡ್ಕೊತಿದ್ರೆ ಸ್ವಲ್ಪ ತಣ್ಣಗಾಗ್ಲಂತ ಬಿಟ್ಟಿದ್ದೆ ಅಷ್ಟೇ ರೀ. ಅದು ಹುರಿದಿದ್ದ ಹುಂಚೆಹಣ್ಣಿನ ಪಲ್ಯ ರೀ ಸ್ವಲ್ಪ ತಣ್ಣಗಾದ್ಮೇಲೆ ತಕ್ಕೋಬೇಕಂತೇಳಿ ಈಗೆಲ್ಲನ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡ್ಬಿಡ್ತೀನಿ ರೀ. ನೀಟಾಗಿ ಪಲ್ಯನ ಎತ್ತಿಟ್ಕೊಂಡ್ಬಿಡೋಣ. ಬಿಸಿ ಇದ್ದಾಗ ಮಾಡಕ್ಕೆ ಹೋಗ್ಬಾರ್ದು ರೀ, ಸ್ವಲ್ಪ ತಣ್ಣಗಾಗಬೇಕು ಅದು ಪಲ್ಯ. ಈಗ ತಣ್ಣಗಾಗೈತೆ ನೋಡಿರಿ. ಚಟ್ನಿಗೆ ನಾನು ಒಂದು ಬಟ್ಲ ಶೇಂಗಾ ಹುರಿದಿಟ್ಟಿದ್ದೆ ರೀ. ಒಂದು ಬಟ್ಲ ಶೇಂಗಾ ಸ್ವಲ್ಪ ಬೆಲ್ಲ ಹಾಕ್ಬೇಕು ರೀ. ಅದು ಹುಂಚೆಹಣ್ಣು ಪಲ್ಯ ಏನು ಇರ್ತೈತಲ್ಲ ಅದು ಹುಳಿ ಇರ್ತೈತಿ, ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಮತ್ತು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಹುರಿದಿಟ್ಟಿದ್ದೀವಲ್ರಿ, ಅದನ್ನು ಹಾಕಬೇಕು. ಕಲಿ ಒಳಗೆ ಕುಟ್ರಂತೂ ಭಾಳ ಮಸ್ತ್ ಆಗುತ್ತೆ ರೀ. ಬಟ್ ನನ್ನ ಹತ್ರ ಅಷ್ಟು ದೊಡ್ಡದು ಕಲಿ ಐತಿ ಖರೆ, ಬಟ್ ಅದು ಲೇಟ್ ಆಗುತ್ತಂತೇಳಿ ಈ ರೀತಿ ಮಾಡೋದ್ರಿ. ನಾವು ಮೈಗಾವ್ರು ಆಗ್ಬಿಟ್ಟಿವಿ. ಫಸ್ಟ್ ಎಲ್ಲ ನಮ್ಮ ಅಜ್ಜಿ ಕಾಲದಾಗತ್ತೆಲ್ಲ ಕೈಲೇ ಮಾಡ್ತಿರಲ್ರಿ, ಭಾಳ ರುಚಿ ಆಗ್ತಿತ್ತು. ಈಗ ಮತ್ತು ಅರ್ಜೆಂಟ್ ಒಳಗೆ ನಾನು ಮಿಕ್ಸರ್ ಒಳಗೆ ಮಾಡಿದ್ದೀನಿ ರೀ, ತನ್ನ ಸ್ಕೂಲ್ದು ಟೈಮ್ ಆಗುತ್ತಂತೇಳಿ. ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಹುಂಚೆಹಣ್ಣು ಪಲ್ಯ ಹುರಿದಿಟ್ಟಿದ್ದೀವಲ್ರಿ, ಅದನ್ನು ಹಾಕಿಬಿಡಬೇಕು. ಹುರಿದಿಟ್ಟಿದ್ದ ಹುಂಚಿ ಪಲ್ಯ ಮತ್ತು ರುಚಿ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಜೀರಿಗೆ ಸ್ವಲ್ಪ ಹಿಂಗೆ ಹಾಕಿ ರುಬ್ಕೋಬೇಕಾಗುತ್ತೆ ರೀ. ಒಂದು ಚಮಚದಷ್ಟು ಜೀರಿಗೆ ಹಾಕಿದ್ದೀನಿ ಮತ್ತು ರುಚಿ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ಮತ್ತು ಸ್ವಲ್ಪ ಹಿಂಗೆ ಹಾಕ್ಬೇಕು ರೀ. ಇದು ಆಪ್ಷನಲ್ಲ, ಬೇಕಂದ್ರೆ ಹಾಕೋಬೋದು ರೀ, ಇಷ್ಟ ಇರ್ಲಿಕ್ಕಂದ್ರೆ ಸ್ಕಿಪ್ ಮಾಡಿದ್ರು ನಡಿತೈತಿ. ಸ್ವಲ್ಪ ಹಿಂಗೆ ಹಾಕಿಬಿಟ್ಟು ರುಬ್ಕೋಬೇಕ್ರಿ. ಫಸ್ಟಿಗೆ ನೀರು ಹಾಕಕ್ಕೆ ಹೋಗಬಾರ್ದು, ಸ್ವಲ್ಪ ರುಬ್ಕೊಂಡ್ಮೇಲೆ ನೀರು ಹಾಕ್ಬೇಕ್ರಿ. ಮತ್ತು ಮಿಕ್ಸರ್ ಕಂಟಿನ್ಯೂ ಚಾಲು ಇಟ್ಕೋಬಾರ್ದು, ಸ್ವಲ್ಪ ಆನ್ ಆಫ್ ಅಂದ್ರೆ ಬಂದ್ ಮಾಡೋದು ಚಾಲು ಮಾಡೋದು ಮಾಡ್ಕೊಂಡ್ಬಿಟ್ಟು ರುಬ್ಕೋಬೇಕ್ರಿ. ಯಾಕಂದ್ರೆ ಶೇಂಗಾ ಪೂರ್ತಿಯಾಗಿ ಸಣ್ಣ ಆಗ್ಬಿಟ್ರೆ ಅದು ಟೇಸ್ಟ್ ಅಷ್ಟೊಂದು ಸರಿ ಬರಂಗಿಲ್ಲ ರೀ. ಸ್ವಲ್ಪ ಆನ್ ಆಫ್ ಮಾಡ್ಕೊತನೇ ಮಾಡ್ಕೊಂಬಿಟ್ರೆ ಚಟ್ನಿ ಅವಾಗ ಅದು ತರಿ ತರಿಯಾಗಿ ಚಲೋ ಆಗ್ತೈತ್ರಿ. ಈಗ ಸ್ವಲ್ಪ ರುಬ್ಕೊಂಡ್ಮೇಲೆ ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕ್ರಿ. ಜಾಸ್ತಿ ಹಾಕಕ್ಕೆ ಹೋಗಬಾರ್ದು, ಸ್ವಲ್ಪ ಹಾಕ್ಬೇಕ್ರಿ. ಒಂದು ಸಣ್ಣ ಬಟ್ಲಷ್ಟು ನೀರು ಹಾಕಬೇಕು. ಸ್ವಲ್ಪ ಸ್ವಲ್ಪ ಒಂದು ಎರಡು ಸಲ ಹಾಕಿದ್ದೀನಿ ರೀ ನಾನು. ನೀರು ಹಾಕಿಬಿಟ್ಟು ರುಬ್ಕೊಂಬಿಡೋಣ. ಇದು ಅಂತೂ ಚಟ್ನಿ ರೊಟ್ಟಿ ಚಪಾತಿಗಂತೂ ಭಾಳ ಮಸ್ತ್ ಆಗುತ್ತೆ ರೀ. ನೀವು ಒಂದ್ಸಲ ಟ್ರೈ ಮಾಡಿಬಿಟ್ಟು ಹೇಳ್ರಿ, ಅವಾಗ ಇಷ್ಟ ಆಗೇ ಆಗುತ್ತೆ ನಿಮ್ಗೆ, ಖಂಡಿತ ಇಷ್ಟ ಆಗುತ್ತೆ ರೀ.
ಹಾಗಾದ್ರೆ ಇನ್ನೊಂದು ಸ್ವಲ್ಪ ತರಿ ತರಿ ಅನಿಸ್ತಾ, ಅದಕ್ಕೆ ಇನ್ನೊಂದು ಸ್ವಲ್ಪ ರುಬ್ಕೊಂಡೆ ನಾನು. ಈಗ ಚಟ್ನಿ ರೆಡಿ ಆಗೈತೆ ನೋಡಿರಿ. ಎಲ್ಲನ ತಗೊಂಡ್ಬಿಟ್ಟು ಒಗ್ಗರಣೆ ಹಾಕ್ಕೊತೀನಿ. ಇದಕ್ಕೆ ಒಂದು ಸಣ್ಣದಾಗಿ ಸ್ವಲ್ಪ ಎಣ್ಣೆ ಜೀರಿಗೆ ಹಾಕಿಬಿಟ್ಟು, ಏ ಒಗ್ಗರಣೆ ಹಾಕ್ಲಿಕ್ಕಂದ್ರೆ ಹಂಗೆ ತಿಂದ್ರೂ ಚಲೋ ಹತ್ತೈತ್ರಿ. ಬಟ್ ಒಗ್ಗರಣೆ ಹಾಕಿಬಿಟ್ರೆ ಮತ್ತೊಂದು ಸ್ವಲ್ಪ ಟೇಸ್ಟ್ ಆಗುತ್ತೆ ಅಂತೇಳಿ ನಾನು ಒಗ್ಗರಣೆ ಹಾಕ್ತೀನಿ. ಈಗೆಲ್ಲ ಒಂದು ಬೊಗಣಿಗೆ ತೆಗೆದ ಇಟ್ಕೊಂಡ್ಬಿಡ್ತೀನಿ ರೀ. ಹುಳಿ ಹುಳಿಯಾಗಿ ಮಸ್ತಾಗಿರ್ತೈತ್ರಿ. ಪ್ರೆಗ್ನೆಂಟ್ ಇದ್ದಾಗ ಈ ರೀತಿ ಚಟ್ನಿ ಮಾಡಿ ಕೊಟ್ಬಿಟ್ರೆ ಒಂದು ಚಪಾತಿ ಉಣ್ಣೋರು ಒಂದು ಎರಡು ಮೂರು ಚಪಾತಿ ಉಣ್ತಾರೆ ನೋಡ್ರಿ, ಅಷ್ಟು ಇಷ್ಟ ಆಗುತ್ತೆ. ಹುಳಿ ಹುಳಿಯಾಗಿ ಮಸ್ತಾಗಿ ಇರ್ತೈತ್ರಿ. ಪುಂಡಿ ಪಲ್ಯ ಚಟ್ನಿ ಆಗಲಿ, ಹುಂಚೆ ಹಣ್ಣಿನ ಪಲ್ಯ ಚಟ್ನಿ ಆಗಲಿ ಭಾಳ ಮಸ್ತ್ ಆಗುತ್ತೆ ರೀ. ಈಗ ಒಗ್ಗರಣೆಗೆ ಏನೈತಲ್ಲ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಜೀರಿಗೆ, ಕರಿಬೇವಿನ ಸೊಪ್ಪು ಹಾಕ್ಬೇಕ್ರಿ. ಸಾಸ್ವೆ ಹಾಕಕ್ಕೆ ಹೋಗಬಾರ್ದು, ಬರೀ ಜೀರಿಗೆ ಅಷ್ಟೇ ಹಾಕ್ಬೇಕ್ರಿ. ನಾನು ಜೀರಿಗೆ ಹಾಕಿದ್ದೀನಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಸ್ವಲ್ಪ ಎಳ್ಳು ರೀ, ಬಿಳಿ ಎಳ್ಳು ಹಾಕಿದ್ದೀನಿ. ಮತ್ತು ಸ್ವಲ್ಪ ಹಿಂಗೆ ಹಾಕ್ತೀನಿ. ಸ್ವಲ್ಪ ಹಿಂಗೆ ಹಾಕಿಬಿಟ್ಟು ಗ್ಯಾಸ್ ಬಂದ್ ಮಾಡ್ಕೊಂಬಿಡ್ಬೇಕು. ಈಗ ಇದು ಒಗ್ಗರಣೆ ಏನೈತಂದ್ರೆ ಚಟ್ನಿಗೆ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಈಗ ಒಗ್ಗರಣೆಗೆ ಚಟ್ನಿ ಹಾಕ್ಬಿಡಂದ್ರೆ, ಸಾರಿ, ಚಟ್ನಿಗೆ ಒಗ್ಗರಣೆ ಹಾಕ್ಬಿಡೋಣ. ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಬಿಟ್ರೆ ಹುಂಚಿ ಪಲ್ಯ ಚಟ್ನಿ ರೆಡಿ ಆಗುತ್ತೆ ನೋಡ್ರಿ. ಏನು ಪಲ್ಯದ ಹೆಸರು ಹೇಳಕ್ಕೆ ಮಿಸ್ಟೇಕ್ ಮಾಡಿದ್ದಂದ್ರೆ ಅದು ತಪ್ಪಾಗಿದ್ರೆ ತಿದ್ಕೊಂಬಿಡ್ರಿ. ಯಾಕಂದ್ರೆ ಮೊನ್ನೆ ನಾನು ಕ್ಯಾರೆಟ್ ಹಲ್ವಾ ಮಾಡಾಕತ್ತಿದ್ದೆ ರೀ, ಅದಕ್ಕೆ ಖವಾ ಹಾಕ್ಬೇಕಂತ ಹೇಳಿದ್ದೆ. ಒಬ್ಬರು ಕಮೆಂಟ್ ಮಾಡಿದರು, ನಾವು ಖವಾ ಅಂತ ಎಲ್ಲಿ ಹೆಸ್ರು ಕೇಳಿಲ್ರಿ, ನಾವು ಖೋವಾ ಹಾಕ್ತೀವಿ ಅಂತ ಅನ್ನಕತ್ತಿದ್ರು. ನಮ್ಮ ಕಡೆ ಅದು ಖವಾನೇ ಅಂತಾರೆ, ಖೋವಾ ಅನ್ನಂಗಿಲ್ಲ, ಖವಾ ಅಂತಾರೆ. ನಮ್ಮ ಕಡೆ ಏನಂತಾರಲ್ಲ ಅದನ್ನೇ ನಮ್ಗೆ ಗೊತ್ತಲ್ರಿ. ಅದಕ್ಕೆ ಹುಂಚಿ ಹಣ್ಣಿನ ಪಲ್ಯ ಅಂತಾರು, ಹುಂಚಿ ಪಲ್ಯ ಅಂತಾರು, ಅದನ್ನೇ ಹೇಳಿದ್ದು ನಾನು. ಈಗಂತೂ ಚಟ್ನಿ ಮತ್ತು ಬೀಟ್ರೂಟ್ ಪಲ್ಯ ರೆಡಿ ಆಗೈತ್ರಿ. ಇನ್ನು ಚಪಾತಿ ಮಾಡ್ಕೊಂಬಿಟ್ರೆ ಆಗುತ್ತೆ. ನಮ್ಮ ತನು ಆಲ್ರೆಡಿ ಜಳಕ ಮಾಡಿ ಬಂದುಬಿಟ್ಟು ನಿಂತಾವ್ರಿ. ಎಂಟು ಗಂಟೆಗೆ ಜಳಕ ಮಾಡಿ ಬಂದು ನಿಂತು ಬಿಡ್ತಾರೆ. ಹಿಂಗಾಗ್ಬಿಟ್ಟು ಗಡಿಬಿಡಿ ಮಾಡೋದಾಗುತ್ತೆ. ಮತ್ತು ಸ್ವಲ್ಪ ಲೇಟ್ ಆಗಿಬಿಟ್ರೆ ರೀ, ಏನೋ ಹಶು ಇಲ್ಲ ಹಾಗೆ ಹೋಗ್ತೀನಿ ಅಂತ ಹೋಗಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಮತ್ತು ಈ ಡಬ್ಬಿನೂ ಒಯ್ಯಂಗಿಲ್ಲ ರೀ, ನಾಷ್ಟ ಮಾಡಿ ಅಷ್ಟೇ ಹೋಗ್ತಾಳೆ. ಯಾಕಂದ್ರೆ ಅದು ಪ್ರಿಪೇರೇಟರಿ ಎಕ್ಸಾಮ್ ಸ್ಟಾರ್ಟ್ ಆಗ್ಯಾವಂತ, ಬಟ್ ಬಟ್ ನನಗೆ ಅಷ್ಟೊಂದು ಗೊತ್ತಿಲ್ಲ. ಒಟ್ಟು ಎಕ್ಸಾಮ್ ಸ್ಟಾರ್ಟ್ ಆಗ್ಯಾವ ರೀ. ಅವನ್ನ ದಿನ ಒಂದು ಎಕ್ಸಾಮ್ ತೊಗೊತಾರಂತ, ಒಂದಕ್ಕೆ ಒಂದುವರೆಗೆ ಬರ್ತಾಳು. ಈಗ ಕಲ್ಲಂಗಡಿ ಕಟ್ ಮಾಡ್ಕೊಂಬಿಟ್ಟು ತಿನ್ನಕ್ಕೆ ಸ್ಟಾರ್ಟ್ ಮಾಡ್ಯಾಳ ರೀ. ನಾ ಚಪಾತಿ ಮಾಡೋದು ಲೇಟ್ ಐತಲ್ಲ ಅಂಥೇಳಿ ಕಲ್ಲಂಗಡಿ ಕಟ್ ಮಾಡಿ ತಿನ್ನಕ್ಕಂತಾವ್ರಿ. ಅಷ್ಟೊತ್ತಿಗೆ ನಾನು ಚಪಾತಿ ಮಾಡಿ ಕೊಟ್ಬಿಡಬೇಕು. ಬಂದೇ ಹೇಳಾಕತ್ತು, ಭಾಳ ಟೇಸ್ಟ್ ಐತಿ ಮಮ್ಮಿ, ರುಚಿ ಐತಿ ನೋಡ್ರಿ ಟೇಸ್ಟ್ ಅಂತೇಳಿ. ಟೇಸ್ಟ್ ನೋಡಂತೇಳಿ ಬಾಯಿ ತುಂಬ ಹಾಕಿಬಿಟ್ರೆ ಬಾಯಿ ಹೆಂಗೆ ತಿನ್ನೋದು ಅಂತೇಳಿ ಭಯ ಹಾಕತ್ತಿದ್ದೆ ನಾನು. ನಿಮ್ದು ಬಾಯಿ ಇಷ್ಟ ಐತೆ, ನನ್ನ ಬಾಯಿ ದೊಡ್ಡದೈತೆ ಅಂತೇಳಿ. ಯಾಕೆ ಸ್ವಲ್ಪ ಜಾಸ್ತಿ ಜಾಸ್ತಿ ತಿಂತಾರೆ, ನಾನು ಸ್ವಲ್ಪ ಸ್ವಲ್ಪ ತಿಂತೀನಲ್ಲ, ಹಿಂಗಾಗ್ಬಿಟ್ಟು ಬೈಸ್ಕೊಂಬಿಟ್ಟೆ ಹೊರಗೆ ಹೋಗ್ತೀನಂತೆ ಹೋದ್ಲು ರೀ. ಕಲ್ಲಂಗಡಿ ಕಟ್ ಮಾಡ್ಕೊಂಬಿಟ್ಟು. ನಂಗಂತೂ ಚಪಾತಿ ಮಾಡೋಕ್ಕೆ ಬೇಸ್ರ ಅನ್ಸಂಗಿಲ್ಲ ರೀ, ಪಲ್ಯ ಮಾಡೋದು ಸ್ವಲ್ಪ ಬೇಸ್ರ ಅನ್ಸುತ್ತೆ ನೋಡು. ಅದು ಪಲ್ಯ ಮಾಡ್ಬೇಕು, ಇದು ಪಲ್ಯ ಮಾಡ್ಬೇಕಂಥೇಳಿ ಚಪಾತಿ ಮಾಡೋಕ್ಕೆ ಬೇಸರ ಆಗೋದಿಲ್ಲ ರೀ. ಇಡೀ ದಿವಸ ಚಪಾತಿ ಮಾಡಿಕೊಡು ಅಂದ್ರೆ ಮಾಡಿಕೊಡ್ತೀನಿ, ಪಲ್ಯ ಮಾಡೋದೊಂದು ಸ್ವಲ್ಪ ಬೇಸರ ಅನ್ಸುತ್ತೆ.
ಈಗ ನಮ್ದು ಅಡ್ಗೆ ರೆಡಿ ಆಗೈತೆ ನೋಡ್ರಿ ಎಲ್ಲ. ಹುಂಚಿ ಪಲ್ಯ, ಚಟ್ನಿ, ಬೀಟ್ರೂಟ್ ಪಲ್ಯ, ಸೌತೆಕಾಯಿ ಮಸ್ತಾಗೆ ಉಣ್ಣೊಂದು ಬರ್ರಿ. ಹುಂಚಿ ಪಲ್ಯ ಚಟ್ನಿ ಫಸ್ಟ್ ಟೈಮ್ ನೋಡಾಕತ್ತಿದ್ದು ಅನ್ಸುತ್ತೆ ನೀವು. ಟ್ರೈ ಮಾಡಿರಿ. ನೋಡಿದ್ರೆ ಅಕಸ್ಮಾತ್ ನೀವು ಮಾಡಿದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ ಹೆಂಗಾಗುತ್ತೆ ಅಂತೇಳಿ, ಮತ್ತು ನೀವು ಹೆಂಗೆ ಮಾಡ್ತೀರಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಹಾಗಾದ್ರೆ ನಮ್ಮನು ಕಲ್ಲಂಗಡಿ ಕಟ್ ಮಾಡಿ ಕೊಡಾತನು. ಬೆಳಗ್ಗೆ ಒಂದು ತನು ಕಟ್ ಮಾಡಿದ್ಲು, ಸ್ವಲ್ಪ ಸ್ವಲ್ಪ ತಿಂದಿದ್ವಿ. ಈಗ ಕಟ್ ಮಾಡಾಕತ್ತಾನ್ರಿ. ಕಾಲೇಜಿಂದ ಬಂದಾನು. ಇದು ಕಲ್ಲಂಗಡಿ ಎಲ್ಲಿಂದಪ್ಪ ಅಂತಂದ್ರೆ ನಮ್ಮ ನಾದ್ನಿ ಹೊಲ್ದ ಅಂದ್ರೆ ಅವರು ಕೊಟ್ಟಾರ. ನಿನ್ನೆ ಹೇಳಿದ್ದೆ ಅಲ್ರಿ, ಎ ಪಿ ಎಮ್ ಸಿ ಹೊಂಟಾರ ನಮ್ಮ ಮನೆಯವರು ಬುತ್ತಿ ತೊಗೊಂಡು ಅಂತೇಳಿ. ಅಲ್ಲಿಂದ ಬುತ್ತಿ ಕೊಟ್ಬಿಟ್ಟು ಕಲ್ಲಂಗಡಿ ತೊಗೊಂಬಂದಾರು. ಹೊಲ್ದನ್ನು ಫ್ರೆಶ್ ಆಗಿ ತಿನ್ನೋದ ಒಂದು ಖುಷಿ ಅಲ್ರಿ. ನಾವು ಮಾರ್ಕೆಟಿಂದ ತಂದುಬಿಟ್ರೆ ಅಷ್ಟೊಂದು ರುಚಿ ಅನ್ಸಂಗಿಲ್ಲ. ಯಾಕಂದ್ರೆ ಅಲ್ಲಿಟ್ಟು ಇಲ್ಲಿಟ್ಟು ಅದು ನಮ್ಮ ಮನೆ ತಂದು ತಿನ್ನೋಟಿಗೆ ಸ್ವಲ್ಪ ರುಚಿನೇ ಜಾ ಕಮ್ಮಿನೇ ಆಗಿಬಿಟ್ಟಿರ್ತೈತೆ ರೀ. ಡೈರೆಕ್ಟ್ ಹೊಲದಿಂದ ತಂದು ಕು ತಂದು ತಿನ್ನೋದು ರುಚಿ ಅನ್ಸುತ್ತಲ್ರಿ. ಅದನ್ನೇ ನಮ್ಮ ಮನೆಗೆ ಹೇಳಾಕತ್ತಿದ್ದೆ, ಎಲ್ಲರಿಗೆ ಕಟ್ ಮಾಡಿ ಹಾಕಿ ಕೊಡಪ್ಪು ಪ್ಲೇಟ್ನಾಗ ಅಂಥೇಳಿ. ನಮ್ಮ ಬೆಳಿಗ್ಗೆ ನಮ್ಮ ತನು ಒಂದು ಕಟ್ ಮಾಡಿ ತಿಂದಾರಿ. ಈಗ ಮನು ಬಂದ ಕೂಡಲೇ ಮತ್ತೆ ಕಟ್ ಮಾಡಿ ಕೊಡಾಕತ್ತಾನ ಎಲ್ಲರಿಗೆ. ರುಚಿ ಇದ್ದು ರೀ, ಮಸ್ತ್ ಇದ್ದು, ಟೇಸ್ಟ್. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ.